ಅರ್ಥ ಆಯ್ತು ಬಿಡಿ.
ಅಲ್ಲ ಸರ್, ಅವ್ರದ್ದು ಏನು ಬ್ಯಾಲೆನ್ಸ್
ಅದೇ ನೀವು ಪಾಳೆಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದ್ರೂ ಮಾಡ್ಬೇಕಾ
ಸ್ಟೇಟಸ್ ಸರ್? ಆರ್ಡರ್
ಸರ್? ಈಗ ತಾವು ಅವರು ಆ ವಾರ ಆಯ್ತು,
ಆರ್ಡರ್
ಇದು ಎ ಸಿ ಅವರೇ ಆರ್ಡರ್ ಮಾಡೋರೆ ಹದಿನೇಳು ಒಂದಕ್ಕೆ ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡ್ಬೇಕಾ, ತಂಬ್ ಕೊಡ್ಬೇಕು.
ಏನಾಗಿದೆ ತಮ್ಮ ಕೊಡೋದು.
ಹ್ಮ್ ಸೊ ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೇಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ, ಆದ್ರೆ ತಮ್ ಕೊಟ್ಟಿಲ್ಲ.
ತಂಬ್ ಇವ್ರು ಕೊಟ್ಟರೆ ಆರ್ ಟಿ ಸಿ ಆಗುತ್ತೆ.
ಹ್ಮ್ ಹೇಳಿ ಸರ್, ಈಗ ಯಾಕೆ ಐದ್ ತಿಂಗಳು ಬೇಕಾ ಆದೇಶ ಆದ್ಮೇಲೆ?
ಹಾಕೊಳ್ಳಿ. ಏನಾಗಿದೆ ಸ್ಟೇಟಸ್? ಏನಾಗಿದೆ ಸ್ಟೇಟಸ್? ತಂಬಾಕು ಹಾಂ,
ಈ ತರದ್ದು ಎಷ್ಟು ಬಾಕಿ ಇದಾವೆ?
ಎಷ್ಟು ಬಾಕಿ ಇದೆ ಮೇಡಮ್ ಬಂದಿದ್ದು?
ಎಷ್ಟು ಈ ತರ ತಮ್ ಕೊಡಕ್ಕೆ ಒಂದೊಂದ್ ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್? ಒಂದ್ ಬೋರ್ಡ್ ಎಲ್ಲಾದ್ರೂ ಹಾಕಿದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡಕ್ ಆಗಲ್ಲ ಸರ್, ಕೊಟ್ಟು ಹೋಗ್ತಾರೆ, ಇನ್ನೇನ್ ಮಾಡಕ್ ಆಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗ್ಲಿ, ಒಂದ್ ಬೋರ್ಡ್ ಅನ್ನ ಹಾಕ್ಬಿಡಿ, ಕೊಟ್ಬಿಟ್ಟು ಹೋಗ್ತಾರೆ. ಅವ್ರೇನ್ ಕೊಡಲ್ಲ ಅಂತಾನು ಏನ್ ಹೇಳಿಲ್ಲ. ಮುಕ್ತಿ ಕೊಡಿ ಅಂತ ಕೇಳ್ತಾವ್ರೆ. ಎಷ್ಟಪ್ಪ ರನ್ನಿಂಗ್ ರೇಟು?
ಸರ್, ಅದು ಆದೇಶ ಆಗಿರೋದು ನಮ್ಗೆ ಬರಲ್ಲ ಸರ್. ಅದು.
ಆದೇಶ ಆದಮೇಲೆ ಫೈಲ್ ಮೇಲೆ ಬರ್ದಿರತ್ತೆ ನೋಡಿ ಸರ್.
ಎಷ್ಟಮ್ಮ?
ಸರ್, ಅದು five months
ಆಯ್ತಮ್ಮ, ಆಯ್ ಆಯ್ತಮ್ಮ. ಈಗ
ಹಲೋ
ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್
ಹಲೋ,
yes sir, five months file ಮಾಡಿದ್ರೆ ಯಾಕೆ ಬಂದಿಲ್ಲ ಅಂದರೆ ಕೇಸ್ ವರ್ಕರ್ ಫೈನ್ ಕೊಡಬೇಕು ಸರ್.
ಆಗ್ಬೇಕು. ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ
ಅಲ್ಲಿ ಮೀಟಿಂಗ್ ಇಲ್ಲ ಅಂತ ಹೇಳಿದ್ದಾರೆ.
ತಂಬ ಆಗಿದೆಯಾ?
ಅದೇ ನೀವು ಕೊಡ್ಬೇಡ ಅಂದ್ರೆ ಅವ್ರು ಕೊಡೋದಿಲ್ಲ. ಆಯ್ತು, ಅವ್ರು ಬರ್ತಾ ಇದ್ದಾರೆ, ಕೇಸ್ ವರ್ಕರ್ ಕೊಟ್ಟಿಲ್ಲ, ತರ್ಸ್ಕೊಂಡ್ ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ?
ಈಗ ಎ ಡಿ ಸಿ ಫೋನ್ ಮಾಡಿದ್ವಿ, ನೀವು ಇಲ್ಲ ಅಂತ ಹೇಳಿದ್ದಾರೆ.
ಅಡ್ಡ ಇದೆಯೇನಮ್ಮ? ತಂಬು ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ? ಹೋಗ್ಲಿ, ಅದನ್ನ ಹೇಳ್ಬಿಡಿ. ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ. ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ, ಇಲ್ಲಿ ಏನ್ ರನ್ನಿಂಗ್ ರೇಟ್ ಇದೆ ಅನ್ನೋದು ಜನ ಮಾತಾಡ್ತಾರೆ. ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ. ನಿಮ್ ಮುಂದೆ ಭಯ ಹೇಳಕ್ಕೆ, ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು? ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ.